ನಾವು 108 ವಚನಗಳು ಹೇಳಬಹುದು, ಆದರೆ ಮಾನವನಿಗೆ ಸಂಕ್ಷಿಪ್ತವಾಗಿ ಉಪಯೋಗ ಆಗುವಂತಹ ಒಂದೆರಡು ವಚನಗಳನ್ನು ನಾವು ಇಟ್ಕೊಂಡ್ರೆ ಸಾಕು. ಶರಣರು ಹೇಳಿರ್ತಕ್ಕಂಥದ್ದು ಬಸವಾದಿ ಶಿವಶರಣರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲೆಯುವ ಪರಿ. ಅಂತಂದರೆ ಮನುಷ್ಯ ನೀನು 108 ಪುಸ್ತಕಗಳನ್ನು ಓದಕ್ಕೆ ಆಗದೇ ಇರ್ಬೋದು, ಧರ್ಮಗ್ರಂಥಗಳನ್ನು ಓದಲಿಕ್ಕೆ ಆಗದೇ ಇರ್ಬೋದು, ನೀನು ಹೊರ ಜಗತ್ತನ್ನು ನೋಡಲಿಕ್ಕೆ ಪ್ರಯಾಣ ಮಾಡಲಿಕ್ಕೆ ಆಗದೇ ಇರಬಹುದು. ನಿನ್ನ ಜೀವಮಾನದಲ್ಲಿ ಇಷ್ಟನ್ನು ಮಾತ್ರ, ಅಂದರೆ 7 ತತ್ವಗಳನ್ನು ಹೇಳ್ತಾರೆ, 7 ಕಮ್ಯಾಂಡ್ಮೆಂಟ್ಸ್. ಆ 7 ತತ್ವಗಳನ್ನು ಹೇಳ್ತಾರೆ. ಕಳಬೇಡ, ನೀನು ಯಾರ ಪರರ ವಸ್ತುಗಳ ಮೇಲೆ ನೀನು ಆಸೆ ಮಾಡಬೇಡ. ಕೊಲಬೇಡ, ಯಾವುದೇ ಹಿಂಸೆಯನ್ನು ಯಾರಿಗೂ ಸಹ ಹಿಂಸೆಯನ್ನು ಕೊಡಬೇಡ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಯಾವ ಕಾರಣಕ್ಕೂ ಸುಳ್ಳನ್ನು ಹೇಳಬೇಡ. ಮುನಿಯಬೇಡ, ಯಾರ ಮೇಲೂ ಮುನಿಸ್ಕೋಬೇಡ. ತನ್ನ ಬಣ್ಣಿಸಬೇಡ, ನಾನೇ ಗ್ರೇಟು, ನಾನೇ ಹೆಚ್ಚು ಅನ್ನುವಂಥ ಅಹಂಕಾರ ಬೀಳಬೇಡ. ನಿನ್ನನ್ನು ನೀನು ಕೊಚ್ಕೋಬೇಡ. ಇನ್ನು ಬೇರೆ ಇದಿರ ಹಳಿಯಲು ಬೇಡ. ಬೇರೆಯವರನ್ನು ಟೀಸ್ ಮಾಡಬೇಡ, ಬೇರೆಯವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡ, ಬೇರೆಯವ್ರ ಮಾತಿಗೂ ಗೌರವ ಕೊಡು, ಬೇರೆಯವರ ಮನಸ್ಸನ್ನು ನೋಯಿಸಬೇಡ, ಬೇರೆಯವರನ್ನು ಕೂಡ ನಿನ್ನಂತೆ ನೋಡಿಕೋ, ಅವರನ್ನು ಹೀಯಾಳಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ 7 ಕಮೆಂಡ್ಮೆಂಟ್ಸ್ಗಳನ್ನು ನೀನು ಇಟ್ಕೊಂಡಿದ್ದೆ ಆದರೆ ಪರಮಾತ್ಮನ ಸನ್ನಿಧಾನಕ್ಕೆ ನೀನು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಒಂದು. ಇನ್ನೊಂದು, ಪರಮಾತ್ಮ ಈ ಶರೀರದಲ್ಲಿ ಹೇಗಿದ್ದಾನೆ, ಯಾವ ರೀತಿ ಇದ್ದಾನೆ ಅನ್ನೋದಕ್ಕೆ ಒಂದು ವಚನ, ಚಿನ್ಮಯ ಚಿತ್ ಪ್ರಕಾಶ ಚಿದಾನಂದ ಲಿಂಗವೇ, ಎನ್ನ ಹೃದಯ ಕಮಲದಲ್ಲಿ ಬೆಳಗಿ ತೋರುವ ಪರಂಜ್ಯೋತಿ, ಎನ್ನ ಕರಸ್ಥಳಕ್ಕೆ ಅನುವಾದ ಧರ್ಮಿ, ಎನ್ನ ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿಪೇಪ್ಪ ಅಂಥೇಳಿ BASAVANNAನವರು ಹೇಳ್ತಾರೆ. ನಮ್ಮ ಈ ಎರಡು ಬುರು ಮಧ್ಯದಲ್ಲಿ ಈ ಕಮಲ, ಈ ಸಹಸ್ರ ಕಮಲದ ಒಳಗಡೆ ಮೆದುಳೊಳಗಡೆ ನೀನು ಪರಂಜ್ಯೋತಿ ಸ್ವರೂಪವಾಗಿದ್ದೀಯಾ. ಜೊತೆಗೆ ನೀನು ನನ್ನ ಕರಸ್ಥಳದ ಮೇಲೆ ಲಿಂಗದಲ್ಲಿ ನೀನು ಬೆಳಕಾಗಿ ನೀನು ಇಲ್ಲಿ ಪ್ರಕಾಶಮಾನವಾಗಿ ಕಾಣಿಸ್ಕೊಳ್ತಾ ಇದ್ದೀಯಾ. ಇಲ್ಲಿ ಪರಮಾತ್ಮ, ಇಲ್ಲಿ ಜೀವಾತ್ಮ ಇಬ್ಬರನ್ನು ಕೂಡ ನಾವು ಏಕಸ್ಥಾನದಲ್ಲಿ ನಾವು ಇಲ್ಲಿ ಕರಸ್ಥಳದಲ್ಲಿ ನಾವು ನೋಡ್ತಾ ಇದ್ದೀವಿ. ನಮ್ಮ ಹಸ್ತಮಸ್ತಕ ಸಂಯೋಗ ಈ ಶಿವಯೋಗದ ಮುಖಾಂತರ ನಾವು ಯಾವಾಗಲೂ ನಾನು ನೀನು ಭೇಟಿ ಆಗ್ತಾ ಇದ್ದೀವಿ ಅಂತಕ್ಕಂಥ ಈ ಎರಡು ವಚನಗಳು ಇದ್ದರೆ ನಮಗಿನ್ನೇನು ಹೆಚ್ಚಿನ ವಚನಗಳು ಏನು ಬೇಕಾಗಿಲ್ಲ. ಇವೆರಡು ವಚನಗಳನ್ನು ಮನನ ಮಾಡಿಕೊಂಡ್ರೆ ಸಾಕಾಗಿದೆ.